ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನಾಳೆ ಸೆಪ್ಟೆಂಬರ್ 29ನೇ ತಾರೀಕು ಬಹಳ ವಿಶೇಷವಾಗಿರುವಂತಹ ಸೋಮವಾರ. ನಾಳೆಯ ಒಂದು ಸೋಮವಾರದಿಂದ ಬಹಳ ವಿಶೇಷವಾದ ನವರಾತ್ರಿಯ ಸಂದರ್ಭದ ದಿನವಾಗಿರೋದ್ರಿಂದ ಈ ರಾಶಿ ಚಕ್ರದಲ್ಲಿರುವಂತಹ ಜನರಿಗೆ ಅದ್ಭುತವಾದ ಫಲಿತಾಂಶ ಸಿಗ್ತಾ ಹೋಗುತ್ತೆ. ಎಲ್ಲ ರೀತಿಯ ಕೆಲಸದಲ್ಲೂ ಕೂಡ ಸಾಧ್ಯವಾದಷ್ಟು ಯಶಸ್ಸು, ನೆಮ್ಮದಿ, ಜೀವನದಲ್ಲಿ ವೃತ್ತಿ ಜೀವನದಲ್ಲೂ ಕೂಡ ಅದ್ಭುತವಾದ ಘಟನೆಗಳು ನಡೆಯುವ ಸಾಧ್ಯತೆ ಇದೆ. ಈ ರಾಶಿಯವರಿಗೆ ನಾಳೆಯ ಒಂದು ಸೆಪ್ಟೆಂಬರ್ 29ನೇ ತಾರೀಕು ನವರಾತ್ರಿಯ 8ನೇ ದಿನ ಆಗಿರೋದ್ರಿಂದ ಚಾಮುಂಡೇಶ್ವರಿ ದೇವಿಯ ಸಂಪೂರ್ಣವಾದ ಅನುಗ್ರಹ ಇವರ ಮೇಲಿರುತ್ತೆ. ಇದರ ಜೊತೆಗೆ ಮಹಾಶಿವನ ಅನುಗ್ರಹದಿಂದ ನಿಮ್ಮ ಜೀವನದ ಕಷ್ಟಗಳು ದೂರವಾಗ್ತಾ ಹೋಗುತ್ತೆ. ಹಾಗಾದರೆ ಯಾವ ರಾಶಿಯವರು ಹೆಚ್ಚಿನ ಒಂದು ಲಾಭವನ್ನು ಕಂಡುಕೊಳ್ತಾರೆ, ಯಾವೆಲ್ಲ ರೀತಿಯ ಲಾಭ ಇವರ ಪಾಲಿಗೆ ದೊರೀತಾ ಹೋಗುತ್ತೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ದೇವರು ಹಾಗೂ ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬೋದಾದರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಈ ರಾಶಿಯವರಿಗೆ ಹೆಜ್ಜೆ ಹೆಜ್ಜೆಗೂ ಇರುವಂತಹ ತೊಂದರೆಗಳು ದೂರವಾಗುತ್ತೆ. ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳೋಕೆ ಉತ್ತಮವಾದ ಮಾರ್ಗದರ್ಶಕರು ಸಿಗ್ತಾ ಹೋಗ್ತಾರೆ. ಈ ಒಂದು ಸಂದರ್ಭದಲ್ಲಿ ನಿಮಗೆ ಇರುವಂತಹ ಆರೋಗ್ಯದ ಸಮಸ್ಯೆಗಳು ಕೂಡ ಸಂಪೂರ್ಣವಾಗಿ ಪರಿಹಾರ ಆಗೋದ್ರಿಂದ ವೈವಾಹಿಕ ಜೀವನದಲ್ಲಿ ಕೂಡ ಸಂತೋಷ ಅನ್ನೋದು ನೆಲೆಸುತ್ತೆ. ನಿಮ್ಮ ಜೀವನದಲ್ಲಿ, ಕುಟುಂಬದಲ್ಲಿ ಇರುವಂತಹ ತೊಂದರೆಗಳು ದೂರವಾಗುತ್ತೆ. ಒತ್ತಡದ ಕೆಲಸಗಳಿಂದ ಯಾವುದೇ ರೀತಿಯ ಒಂದು ಒತ್ತಡವನ್ನು ಹೆಚ್ಚು ತೆಗೆದುಕೊಳ್ಬೇಡಿ. ಆರಾಮದಾಯಕವಾದ ಜೀವನ ಶೈಲಿಯನ್ನು ರೂಢಿ ಮಾಡಿಕೊಳ್ಳಿ. ನಿಮಗೆ ಹೆಚ್ಚಿನ ಯಶಸ್ಸು ಸಿಗುವ ಸಾಧ್ಯತೆ ಇದಾಗಿದ್ದು, ಈ ಒಂದು ಸಂದರ್ಭದಲ್ಲಿ ನೀವು ಮಾಡುವಂತಹ ಚಿಕ್ಕ ಪುಟ್ಟ ಕೆಲಸ ಕೂಡ ದೊಡ್ಡ ಯಶಸ್ಸಿಗೆ ಕಾರಣವಾಗುತ್ತೆ. ನಿಮ್ಮ ಹೊಸ ಆದಾಯದ ಮೂಲಗಳನ್ನು ಹುಡುಕುವುದು ವಿಶೇಷವಾಗಿರುತ್ತೆ. ನೀವು ವ್ಯಾಪಾರ ಮತ್ತು ಹೂಡಿಕೆಯಿಂದ ಲಾಭವನ್ನು ಕಂಡುಕೊಳ್ತೀರಾ. ನಿರುದ್ಯೋಗಿಗಳಿಗೆ ಉತ್ತಮವಾದ ಕೆಲಸ ಸಿಗುವ ಸಾಧ್ಯತೆ ಇದೆ. ಬಡ್ತಿಯನ್ನು ಪಡೆದುಕೊಳ್ತೀರಾ. ದೀರ್ಘಕಾಲದಿಂದ ಆದಾಯ ಹೆಚ್ಚಳಕ್ಕಾಗಿ ಕಾಯ್ತಾ ಇರುವಂಥವರಿಗೆ ವಿಶೇಷವಾದ ಸೂಚನೆ ಸಿಗುತ್ತೆ. ಆತ್ಮವಿಶ್ವಾಸವನ್ನು ಕಡಿಮೆ ಮಾಡಿಕೊಳ್ಳದೆ ಒತ್ತಡವನ್ನು ದೂರ ಮಾಡಿ ನೆಮ್ಮದಿಯ ಜೀವನವನ್ನು ಅನುಭವಿಸ್ತೀರಾ ಅಂತ ಹೇಳಬಹುದು. ಇನ್ನು ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ನಿಮ್ಮ ಸಾಮರ್ಥ್ಯದ ಮೇಲೆ ನೀವು ನಂಬಿಕೆಯನ್ನು ಇಡಬೇಕಾಗುತ್ತೆ. ನಿಮ್ಮ ಶ್ರಮಕ್ಕೆ ತಕ್ಕಂತೆ ಪ್ರತಿಫಲವನ್ನು ಪಡೆದುಕೊಳ್ಳಬಹುದು. ನಿಮ್ಮ ಕಷ್ಟಗಳು ದೂರವಾಗುತ್ತೆ. ನೀವು ನಿರೀಕ್ಷೆ ಮಾಡಿದಂತೆ ಲಾಭ ಆದಾಯ ಸಿಗೋದ್ರಿಂದ ನಿಮ್ಮ ಜೀವನದಲ್ಲಿ ಸಂತೋಷ ಅನ್ನೋದು ಹೆಚ್ಚಾಗಿರೋದ್ರಿಂದ ನಿಮಗೆ ಅದ್ಭುತವಾದ ಒಂದು ಉತ್ಸಾಹ, ಪ್ರೋತ್ಸಾಹ ಹೆಚ್ಚಾಗ್ತಾ ಹೋಗುತ್ತೆ. ಯಾವುದೇ ಒಂದು ಕೆಲಸವನ್ನ ಸರಾಗವಾಗಿ ಮಾಡುವಷ್ಟು ಶಕ್ತಿಯನ್ನ ಪಡ್ಕೊಳ್ತೀರಾ. ಇನ್ನು ಹಳೆಯ ಕಾಯಿಲೆಗಳಿಂದ ಮುಕ್ತಿ ಸಿಗುವ ಸಾಧ್ಯತೆ ಇರೋದ್ರಿಂದ ಈ ರಾಶಿಯವರ ಮೇಲೆ ದೇವಾನುದೇವತೆಗಳ ಸಂಪೂರ್ಣವಾದ ಅನುಗ್ರಹ ಸಿಗ್ತಾ ಹೋಗುತ್ತೆ. ನಾಳೆಯ ಒಂದು ಸೆಪ್ಟೆಂಬರ್ 29ನೇ ತಾರೀಕಿನಿಂದ ನವರಾತ್ರಿಯ 8ನೇ ದಿನ ಆಗಿರೋದ್ರಿಂದ ನಿಮ್ಮ ಜೀವನದಲ್ಲಿ ದೇವಿಯ ಅನುಗ್ರಹ ಇರುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಎಲ್ಲ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ತನಗೆ ತಾನೇ ಸಿಗ್ತಾ ಹೋಗುತ್ತೆ. ಸಕಾರಾತ್ಮಕವಾದ ಬದಲಾವಣೆಯನ್ನ ಜೀವನದಲ್ಲಿ ಕಂಡುಕೊಳ್ಳಬಹುದಾಗಿದೆ. ಕೆಲಸಕ್ಕೆ ಸಂಬಂಧಪಟ್ಟಂತೆ ಹೊಸ ಅವಕಾಶಗಳು ಈ ಸಂದರ್ಭದಲ್ಲಿ ಗೋಚರಿಸುತ್ತದೆ. ಹೊಸ ನಾಯಕತ್ವದ ಗುಣಗಳನ್ನು ನೀವು ರೂಢಿ ಮಾಡ್ಕೊಳ್ತೀರಾ. ಈ ರಾಶಿಯವರಿಗೆ ಇರುವಂತಹ ಸಂಗತಿಯೊಂದಿಗೆ ಮನಸ್ತಾಪಗಳು ದೂರವಾಗುತ್ತೆ. ನಿಮ್ಮ ಸಂಬಂಧಗಳಲ್ಲಿ ವಿಶೇಷವಾದ ಒಂದು ಪ್ರೀತಿಯನ್ನ ಕಂಡುಕೊಳ್ತೀರಾ. ಅವಕಾಶಗಳು ನಿಮ್ಮ ಕೈ ಬೀಸಿ ಕರೆಯುತ್ತೆ. ಮನೆಯಲ್ಲಿ ನೆಮ್ಮದಿ ತುಂಬಿರುವಂತಹ ಸಂದರ್ಭ ಇದಾಗಿರುತ್ತೆ. ಇನ್ನು ನಿಮ್ಮ ಕೆಲಸದ ಸ್ಥಳದಲ್ಲಿ ನೀವು ಯಶಸ್ಸನ್ನು ಗಳಿಸಿಕೊಳ್ಳುವ ಯೋಗ ಕೂಡ ಕೂಡಿ ಬಂದಿದೆ. ಹಳೆಯ ಹೂಡಿಕೆಗಳು ಅಥವಾ ವ್ಯಾಪಾರದಿಂದ ಹೆಚ್ಚಿನ ಲಾಭ ಪಡೆಯುವ ಸಾಧ್ಯತೆ ಇದ್ದು ಪಿತ್ರಾರ್ಜಿತ ಆಸ್ತಿಯಿಂದ ನಿಮಗೆ ಲಾಭವಾಗುತ್ತೆ. ಜೀವನದಲ್ಲಿ ನೀವು ಎಲ್ಲರೊಂದಿಗೆ ಉತ್ತಮವಾದ ಸಾಮರಸ್ಯವನ್ನು ಹೊಂದುವ ಅವಕಾಶ ಲಭಿಸುವ ಸಂದರ್ಭ ಇದಾಗಿದ್ದು, ಈ ಒಂದು ಸೆಪ್ಟೆಂಬರ್ ನಾಳೆಯ ದಿನದಿಂದ ನಿಮ್ಮ ಜೀವನದಲ್ಲಿ ಕೆಲವೊಂದಿಷ್ಟು ಹೊಸ ಸಂಗತಿಗಳು ನಡೆಯುವ ಸಾಧ್ಯತೆ ಮುನ್ಸೂಚನೆಗಳು ಸಿಗ್ತಾ ಹೋಗುತ್ತೆ. ಸಣ್ಣ ಪುಟ್ಟ ಅಥವಾ ಯಾವುದೇ ದೊಡ್ಡ ಅವಕಾಶ ಬಂದರೂ ಕೂಡ ಅದನ್ನು ತಪ್ಪಿಸ್ಕೊಳ್ಬೇಡಿ. ಸಣ್ಣ ಪುಟ್ಟ ಅವಕಾಶದಿಂದ ಹಿಡಿದು ದೊಡ್ಡ ಅವಕಾಶದವರೆಗೂ ಕೂಡ ನಿಮಗೆ ಸಮೃದ್ಧಿಯನ್ನು ತಂದುಕೊಡುತ್ತೆ, ವಿಶೇಷವಾದ ಸಾಮರ್ಥ್ಯಗಳನ್ನು ಕಲಿಸಿಕೊಡುತ್ತೆ. ಶಿಕ್ಷಣ ಮತ್ತು ಆಧ್ಯಾತ್ಮಿಕತೆಗೆ ಸಂಬಂಧಪಟ್ಟಂತೆ ನಿಮ್ಮ ಆಸಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಜೊತೆಗೆ ನಿಮ್ಮ ಸಂಗಾತಿಯೊಂದಿಗಿನ ಸಾಮರಸ್ಯವು ನಿಮಗೆ ಸಂಪೂರ್ಣ ಬೆಂಬಲವನ್ನು ನೀಡ್ತಾರೆ. ನಿಮ್ಮ ನಾಯಕತ್ವದ ಗುಣದಿಂದ ಹೊಸ ಅವಕಾಶಗಳು ಲಭಿಸುವ ಸಾಧ್ಯತೆ ಇರೋದ್ರಿಂದ ಹೊಸದಾದ ವ್ಯಾಪಾರವನ್ನು ಮಾಡಬೇಕು ಅಂತ ಪ್ರಯತ್ನ ಮಾಡ್ತಿರೋಂಥವ್ರಿಗೆ ಇದು ಸೂಕ್ತವಾದ ಸಮಯ. ಇನ್ನು ನಾಳೆಯಿಂದ ಯಾವ ರಾಶಿಯವರು ಅದ್ಭುತವಾದ ಒಂದು ಫಲಿತಾಂಶವನ್ನು ಪಡ್ಕೊಳ್ತಾರೆ ಅಂತ ನೋಡೋದಾದ್ರೆ ಕುಂಭರಾಶಿ, ವೃಶ್ಚಿಕ ರಾಶಿ, ಮೀನರಾಶಿ, ಮೇಷರಾಶಿ, ಧನಸ್ಸು ರಾಶಿ, ಕರ್ಕಾಟಕ ರಾಶಿ. ಈ ರಾಶಿಯವರು ಅದ್ಭುತವಾದ ಜೀವನವನ್ನ ಕಂಡುಕೊಳ್ತಾರೆ. ಹಾಗಾದ್ರೆ ನಾಳೆ ದುರ್ಗಾ ಮಾತೆಯನ್ನ ಯಾವ ಅವತಾರದಲ್ಲಿ ಪೂಜಿಸಬೇಕು, ಯಾವ ಬಣ್ಣವನ್ನು ಧರಿಸಬೇಕು, ನೈವೇದ್ಯ, ಪುಷ್ಪ, ಮಂತ್ರಗಳನ್ನು ಅರ್ಪಿಸಬೇಕು ಎಂಬ ಮಾಹಿತಿಯನ್ನ ನೋಡ್ತಾ ಹೋಗೋಣ. ನಾಳೆ ನವರಾತ್ರಿಯ 8ನೇ ದಿನ ದುರ್ಗಾ ಮಾತೆಯನ್ನ ಮಹಾಗೌರಿಯ ಅವತಾರದಲ್ಲಿ ಪೂಜಿಸಬೇಕು. ಈ ದೇವಿಯು ಮಲ್ಲಿಗೆ ಹೂವಿನಂತೆ, ಶಂಖದಂತೆ, ಚಂದ್ರನಂತೆ ಬಿಳಿ ಬಣ್ಣದಲ್ಲಿ ಇರ್ತಾಳೆ. ಆಕೆ ಧರಿಸುವ ಎಲ್ಲ ವಸ್ತ್ರಗಳು ಹಾಲಿನಷ್ಟು ಬಿಳುಪಾಗಿರುತ್ತೆ. ಅಷ್ಟೇ ಅಲ್ಲ, ಆಕೆಯ ಆಭರಣಗಳು ಬಿಳಿಯೇ ಆಗಿರುತ್ತೆ. ಆಕೆಗೆ 4 ಭುಜಗಳು, ಅವಳ ವಾಹನ ವೃಷಭ ಹಾಗೂ ಅದು ಕೂಡ ಬೆಳ್ಳಗಿರುತ್ತೆ. ಇನ್ನು ಮಹಾಗೌರಿಯು 4 ಕೈಗಳನ್ನು ಹೊಂದಿದ್ದು ಗೂಳಿಯ ಮೇಲೆ ಕುಳಿತು ಸಂಚಾರವನ್ನ ಮಾಡ್ತಾಳೆ. ಇನ್ನು ತಾಯಿ ತನ್ನ ಬಲಗೈಯಲ್ಲಿ ಅಭಯವನ್ನ ಮುದ್ರೆಯನ್ನ ಹಿಡಿದುಕೊಂಡಿರ್ತಾಳೆ, ಕೆಳಗಿನ ಕೈಯಲ್ಲಿ ತ್ರಿಶೂಲವನ್ನ ಹಿಡಿದುಕೊಂಡಿರ್ತಾಳೆ. ಎಡಭಾಗದ ಮೇಲಿನ ಕೈಯಲ್ಲಿ ಡಮರುಗವನ್ನ, ಕೆಳಭಾಗದ ಎಡಗೈಯಲ್ಲಿ ಮುದ್ರೆಯನ್ನ, ವರಮುದ್ರೆಯನ್ನ ಹಿಡಿದುಕೊಂಡಿರ್ತಾಳೆ. ಸಾಕ್ಷಾತ್ ಶಿವನನ್ನ ಬಿಟ್ಟು ಇನ್ಯಾರು ಮದುವೆ ಆಗುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿರುತ್ತಾಳೆ. ಆ ಶಿವನಿಗಾಗಿಯೇ ಕಠಿಣವಾದ ತಪಸ್ಸು ಮಾಡುತ್ತಾಳೆ. ಆ ತಪಸ್ಸಿನ ಕಾರಣಕ್ಕೆ ಆಕೆಯ ಮೈ ಬಣ್ಣ ಕಪ್ಪಾಗಿರುತ್ತದೆ. ಆದರೆ ತಪಸ್ಸಿಗೆ ಒಲಿದ ಶಿವನು ಆಕೆಯ ದೇಹವನ್ನ ಗಂಗೆಯ ಪವಿತ್ರವಾದ ಜಲದಿಂದ ತೊಳೆಯುತ್ತಾನೆ. ಆಗ ದೇಹ ಪ್ರಕಾಶಮಾನವಾಗಿ ಹೊಳೆಯುತ್ತಾ ಬೆಳ್ಳಗಾಗುತ್ತೆ. ಯಾವಾಗ ಈ ರೀತಿ ಆಕೆಯ ಮೈ ಬಣ್ಣವು ಬದಲಾಯಿತು, ಆಗಿನಿಂದ ಅವಳ ಹೆಸರು ಗೌರಿ ಎಂದು ಬದಲಾಯಿತು. ಶರನ್ನವರಾತ್ರಿಯನ್ನು 8ನೇ ದಿನದಂದು ಮಹಾಗೌರಿ ಆರಾಧನೆಯನ್ನ ಮಾಡೋದ್ರಿಂದ ಸಕಲ ಪಾಪಗಳು ನಿವಾರಣೆಯಾಗುತ್ತೆ. ಯಾರು ಆ ದೇವಿಯನ್ನ ಶ್ರದ್ಧಾ ಭಕ್ತಿಯಿಂದ ಆರಾಧನೆ ಮಾಡ್ತಾರೋ ಅವರಿಗೆ ಎಂದಿಗೂ ಕೂಡ ಕರಗದಷ್ಟು ಪುಣ್ಯ ಪ್ರಾಪ್ತಿಯಾಗುತ್ತೆ. ಅನಾಯಾಸವಾದ ಧನ ಧಾನ್ಯ ವೃದ್ಧಿಯಾಗ್ತಾ ಹೋಗುತ್ತೆ. ಕೆಲಸಗಳಲ್ಲಿ ಯಾವಾಗಲೂ ಕೂಡ ಲಾಭವಾಗ್ತಾ ಹೋಗುತ್ತೆ.
ದೇವಿಯು ಸುಲಭವಾಗಿ ಆಶೀರ್ವಾದವನ್ನ ಮಾಡ್ತಾಳೆ. ಶಿವನಿಗಾಗಿ ತಪಸ್ಸು ಮಾಡಿದ ಮಹಾಗೌರಿಯನ್ನ ನೆನೆದು ತಪಸ್ಸು ಮಾಡುವ ಭಕ್ತರಿಗೆ ಶಿವ ಪಾರ್ವತಿ ಇಬ್ಬರ ಅನುಗ್ರಹ ಸಿಗುತ್ತೆ. ಪತಿ ಪತ್ನಿ ಇಬ್ಬರ ನಡುವೆ ಮನಸ್ತಾಪ, ವೈಮನಸ್ಸು ಇದ್ದರೆ ಮಹಾಗೌರಿಯ ಪೂಜೆ ಸ್ಮರಣೆಯಿಂದ ಕುಟುಂಬದಲ್ಲಿ ನೆಮ್ಮದಿ, ಸಂಸಾರದಲ್ಲಿ ಭಿನ್ನಾಭಿಪ್ರಾಯಗಳು ದೂರವಾಗಿ ಸಂಸಾರ ಚೆನ್ನಾಗಿರುತ್ತೆ. ಶಿವ ಪಾರ್ವತಿಯರಂತೆ ದಂಪತಿಗಳ ಜೀವನ ಬದಲಾಗುತ್ತೆ. ಇನ್ನು ಕಂಕಣ ಭಾಗ್ಯ ಯಾರಿಗೆಲ್ಲ ಕೂಡಿ ಬಂದಿಲ್ವೋ ಅವರಿಗೆ ಶೀಘ್ರವಾಗಿ ಕಂಕಣ ಫಲ ಸಿಗುತ್ತೆ ಅಂತ ಹೇಳಬಹುದು. ಇನ್ನು ಮಹಾಗೌರಿ ತಾಯಿಯ ಪೂಜೆಯ ಮಹತ್ವ. ಮಹಾಗೌರಿ ದೇವಿಯು ರಾಹುವಿನ ಅಧಿಪತಿ. ಜನ್ಮ ಕುಂಡಲಿಯಲ್ಲಿ ರಾಹುವಿನಿಂದ ಆಗಿರುವ ಎಲ್ಲ ರೀತಿಯ ಸಮಸ್ಯೆಗಳನ್ನು ನಿವಾರಣೆ ಮಾಡಿ ತನ್ನ ಭಕ್ತರನ್ನ ಸದಾ ರಕ್ಷಿಸ್ತಾಳೆ. ಇದೊಂದು ಪುರಾಣದ ಕಥೆಯ ಪ್ರಕಾರ ತಾಯಿಯು ತಪಸ್ಸು ಮಾಡಿರುವಾಗ ಹಸಿದಿದ್ದ ಸಿಂಹವೊಂದು ಆಹಾರ ಅರಸಿ ಗೌರಿ ದೇವಿಯ ಬಳಿಗೆ ಬಂತು. ಆದರೆ ಆಕೆ ತಪಸ್ಸು ಮಾಡುತ್ತಿರುವ ಕಾರಣ ಆ ಸಿಂಹವು ಅಲ್ಲಿಯೇ ಕಾದಿತ್ತು, ಬಡಕಲಾಗಿತ್ತು. ತಾಯಿ ಗೌರಿ ಕಣ್ಣು ಬಿಟ್ಟಾಗ ಬಡಕಲಾಗಿದ್ದ ಸಿಂಹವನ್ನು ಕಂಡು ಕರಗಿ ಹೋದಳು. ಅಯ್ಯೋ, ನಾನು ತಪಸ್ಸು ಮಾಡುವಾಗ ಈ ಸಿಂಹ ಆಹಾರವಿಲ್ಲದೆ ಇಲ್ಲಿಯೇ ಕುಳಿತಿದೆಯಲ್ಲ ಎಂದು ನೊಂದುಕೊಂಡು ಸಿಂಹವನ್ನು ತಾಯಿ ಗೌರಿಯು ತನ್ನ ವಾಹನವಾಗಿ ಮಾಡಿಕೊಂಡಳು. ಹಾಗೆಯೇ ತಾಯಿ ಗೌರಿಗೆ ಸಿಂಹ ಮತ್ತು ಎತ್ತು ಎರಡೂ ಕೂಡ ವಾಹನಗಳಾಗಿವೆ. ನವರಾತ್ರಿಯ 8ನೇ ದಿನ ದೇವಿ ಪೂಜೆ ಮಾಡಲು ಶುಭ ಸಮಯ ಬೆಳಗ್ಗೆ 4:57 6:09. ಅಭಿಜಿತ್ ಮುಹೂರ್ತದಲ್ಲಿ ಬೆಳಗ್ಗೆ 11:46ರಿಂದ 12:34ರವರೆಗೆ ಮಾಡಿಕೊಳ್ಬಹುದು. ಅಮೃತ ಕಾಲದಲ್ಲಿ 6 ಗಂಟೆಯಿಂದ 7:45 ತನಕ ಮಾಡಿಕೊಳ್ಬಹುದು. ಈ ಸಮಯದಲ್ಲಿ ದೇವಿ ಪೂಜೆಯನ್ನು ಆರಾಧಿಸಿಕೊಳ್ಬಹುದು. ಈ ದಿನ ದುರ್ಗಾದೇವಿಯನ್ನ ಪೂಜಿಸುವಾಗ ಮನೆಯಲ್ಲಿ ದೀಪಾರಾಧನೆ ಮಾಡುವಾಗ ಈ ಮಂತ್ರವನ್ನ 108 ಬಾರಿ ಹೇಳ್ಕೊಂಡ್ರೆ ಮಹಾಗೌರಿಯ ಅನುಗ್ರಹ ಪ್ರಾಪ್ತಿಯಾಗುತ್ತೆ. ಓಂ ದೇವಿ ಮಹಾಗೌರಿಯ ನಮಃ. ಬಿಳಿ ಬಣ್ಣದ ಪುಷ್ಪಗಳಿಂದ ಮಹಾಗೌರಿಯ ಪೂಜೆ ಹಾಗೂ ಅಲಂಕಾರವನ್ನ ಮಾಡಿಕೊಳ್ಳಿ. ದೇವಿಗೆ ನೇರಳೆ ಬಣ್ಣದ ಸೀರೆ, ನವಿಲು ಬಣ್ಣದ ಸೀರೆ ಅಥವಾ ರವಕೆ ಕಣವನ್ನು ಅರ್ಪಿಸಬಹುದು. ನವರಾತ್ರಿ 8ನೇ ದಿನ ದುರ್ಗಾ ಮಾತೆಗೆ ತೆಂಗಿನಕಾಯಿ ಅನ್ನ, ತೆಂಗಿನ ಹಾಲು, ತೆಂಗಿನಕಾಯಿ ಹಾಕಿ ಮಾಡಿದಂತಹ ಸಿಹಿ ಪದಾರ್ಥ, ಸಕ್ಕರೆ ಪೊಂಗಲನ್ನು ನೈವೇದ್ಯವಾಗಿ ಅರ್ಪಿಸಿ. ಈ ದಿನ ಸರಸ್ವತಿ ದೇವಿಗೂ ಕೂಡ ಮುಖ್ಯವಾಗಿ ಪೂಜೆಯನ್ನ ಮಾಡಿಕೊಳ್ಬೇಕು. ಮಕ್ಕಳ ಕೈನಲ್ಲೂ ಸರಸ್ವತಿ ದೇವಿಯ ಪೂಜೆಯನ್ನ ಮಾಡಿ ಓಂ ಹೈಂ ನಮಃ ಎಂಬ ಮಂತ್ರವನ್ನು ಬಾಯಿಯಲ್ಲಿ ಹೇಳಿಸಿ. ಈ ದಿನ ಹಾಲು ಹಾಗೂ ಮೂಲಂಗಿಯ ದಾನವನ್ನು ಮಾಡಿದರೆ ತುಂಬ ಒಳ್ಳೆಯದು. ಈ ದಿನ ದುರ್ಗಾದೇವಿ, ಗ್ರಾಮ ದೇವತೆ, ಚಾಮುಂಡೇಶ್ವರಿ, ಚೌಡೇಶ್ವರಿ, ದುರ್ಗಾ ಪರಮೇಶ್ವರಿ ದೇವಾಲಯಗಳಲ್ಲಿ ನಿಂಬೆಹಣ್ಣಿನ ಹಾರ ಕೊಟ್ಟು ನಿಂಬೆಹಣ್ಣಿನ ದೀಪಾರಾಧನೆ ಮಾಡಿ ನಿಮ್ಮ ಸರ್ವ ಕಷ್ಟಗಳೆಲ್ಲ ದೇವಿ ಮುಂದೆ ಕುಳಿತು ಹೇಳಿಕೊಳ್ಳಿ. ನಿಮ್ಮ ಸುಖ ಸಂತೋಷ ಸಹಿಸದ ಶತ್ರುಗಳ ತೊಂದರೆ ಎಲ್ಲ ಕಾರಣಕ್ಕೂ ದೂರವಾಗ್ತಾ ಹೋಗುತ್ತೆ. ಹಣ, ಆರೋಗ್ಯದ ಸಮಸ್ಯೆಗಳು ದೂರವಾಗಿ ಸುಖ ಜೀವನವನ್ನು ನಡೆಸಲು ತಾಯಿ ನಿಮಗೆ ಅನುಗ್ರಹವನ್ನು ನೀಡ್ತಾಳೆ. ಒಂದು ವಿಶೇಷವಾದ ನವರಾತ್ರಿಯ 8ನೇ ದಿನ ಅದ್ಭುತವಾದ ಫಲಿತಾಂಶವನ್ನು ಪಡೆದುಕೊಳ್ಳೋಕೆ ನಾವು ತಿಳಿಸಿದಂತಹ ಸಣ್ಣ ಪುಟ್ಟ ಪರಿಹಾರವನ್ನು ಪಾಲಿಸಿ ನಿಮ್ಮ ಜೀವನದಲ್ಲಿ ಅದ್ಭುತಗಳು ಜರುಗಲು ಸಾಧ್ಯವಾಗುತ್ತೆ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.